ಇವತ್ತು ಬಂದು ಸೌಮ್ಯಗೆ ತಲೆಗೆ ಸ್ನಾನ ಮಾಡಿಸಿದ್ವು. ತಲೆಗೆ ಸ್ನಾನ ಮಾಡಿಸಿದ್ಮೇಲೆ ಸಾಂಬ್ರಾಣಿ ಹೊಗೆ ಎಲ್ಲ ಹಾಕಬೇಕು. ಹಾಗಾಗಿ ಸೌಮ್ಯ ಬಿಸಿ ಬಿಸಿ ಸ್ನ ನೀರಲ್ಲಿ ಸ್ನಾನ ಮಾಡಿಸಿದ ತಕ್ಷಣ ತುಂಬಾ ಟಯರ್ಡಾಗಿದ್ದಾಳೆ, ತುಂಬಾ ಸುಸ್ತಾಗಿದ್ದಾಳೆ. ಸೊ ಇವತ್ತು ಅವಳಿಗೆ ಸಾಂಬ್ರಾಣಿ ಹೊಗೆ ಕೊಡ್ತಾಯಿದ್ದೀವಿ. ಏನಕ್ಕೆ ಅಂತಂದರೆ ಇವಾಗ ತುಂಬ ಥಂಡಿಗಾಲ ಇರೋದ್ರಿಂದ ನಾವು ಸಾಂಬ್ರಾಣಿ ಹೊಗೆ ಕೊಡಲೇಬೇಕು. ಥಂಡಿಲಿ ಏನಾಗುತ್ತೆ, ತುಂಬ ಶೀತ ಸೇರ್ಕೊಂಡಂಗಾಗುತ್ತೆ. ಈ ಶೆಣ್ಣಿ ಅಂತ ನೋಡಿ, ಶೆಣ್ಣಿ ಥರ ಆಗುತ್ತೆ. ಹಾಗಾಗಿ ನಾವು ಸಾಂಬ್ರಾಣಿ ಕೊಟ್ಟು ಚೆನ್ನಾಗಿ ತಲೆ ಕೂದಲು ಒಣಗಿಸಿದಾಗ ಪಾಪು ಕೂಡ ಶೀತ ಆಗಲ್ಲ. ಸೊ ಬನ್ನಿ ಯಾವ ಥರ ಸಾಂಬ್ರಾಣಿ ಹೊಗೆ ಆಗ್ತಾದೆ ನೋಡಿ, ಸ್ನಾನ ಮಾಡ್ಕೊಂಡು ಹೋಗ್ತೀನಿ. ಸೊ ನನ್ನ ಕಂದ ಇವಾಗ ಸ್ನಾನ ಮಾಡ್ಕೊಂಡು ಬಂದೈತೆ ತಲೆಗೆ. ಸೊ ಇವಾಗ ನೋಡಿ, ಇವರು ನಮ್ಮ ಬೀಗರು ಲೇಪಕ. ಸೊ ಲೇಪಕ ಬಂದು ಸೊಸೆಗೆ ಸಾಂಬ್ರಾಣಿ ಹೊಗೆ ಹಾಕೋದಕ್ಕೆ ಅಂದ್ಬಿಟ್ಟು ಏನು ನೋಡಿ ಇಜ್ಜಲೆಲ್ಲ ಕಾಯಿಸಿ. ಸೊ ಈ ಚಿಬ್ಲುನ ಯಶವಂತಪುರದಲ್ಲಿ ಎಲ್ಲೆಲ್ಲಿ ಹುಡಿಕೊಂಡು ಬಂದೆ ಅಂದರೆ, ಸೊ ನಾನು ಅದೊಂದು ವೀಡಿಯೋ ಮಾಡಲಿಲ್ಲ ನಿಜವಾಗ್ಲೂ. ಸಿಕ್ಕಾಪಟ್ಟೆ ಹೋಗಿ ಯಶವಂತಪುರದಲ್ಲೆಲ್ಲ ಹುಡಿಕೊಂಡು ಹುಡಿಕೊಂಡು ತೊಗೊಂಡು ಬಂದೆ. ಟೋಟಲಿ ಫೋರ್ ಫಿಫ್ಟಿ ರುಪೀಸ್ ತೊಗೊಂಡಿದ್ದಾರೆ ಈ ಚಿಬ್ಲುಗೆ. ಸೊ ನೋಡಿ, ಈ ಥರ ಹಾಕ್ಬಿಟ್ಟು ಬಾಣಂತಿಗೆ ಈ ಥರ ಒಂದು ಹೊಗೆ ಕೊಟ್ಟರೆ ಮಗುಗೆ ಒಂದು ಕಫ ಆಗಲ್ಲ, ಶೀತ ಆಗಲ್ಲ. ಮತ್ತು ಯಾಕೆಂದರೆ ಬಾಣಂತಿ ದೇಹ ಕೂಡ ತುಂಬ ಸುಸ್ತಾಗಿರುತ್ತೆ. ಸುಸ್ತಾದಾಗ ಏನಾಗುತ್ತೆ, ನಾವು ತಣ್ಣೀರಲ್ಲಿ ಸ್ನಾನ ಸ ಬಿಸಿನೀರಲ್ಲಿ ಸ್ನಾನ ಮಾಡಿಸಿ ಹಾಗೆ ಮಲಗಿಸ್ಕೊಂಡಾಗ ಸೊ ಅದು ಕ್ಲೀನಾಗಿ ತ್ಯಾವ ಒಣಗದೇ ಇದ್ದರೆ ಇಲ್ಲಿ ತುಂಬಾ ತಲೆನೋವು ಬರೋದು, ಅವಾಗವಾಗ ತಲೆಯಲ್ಲಿ ಶೀತ ಸೇರೋದು, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾವು ಬಂದು ತಲೆಯೆಲ್ಲ ಒರೆಸ್ಬಿಟ್ಟು ನೀಟಾಗಿ ಈ ಒಂದು ಸಾಂಬ್ರಾಣಿ ಹೊಗೆ ಕೊಡ್ತೀವಿ. ಸಾಂಬ್ರಾಣಿ ಹೊಗೆ ಕೊಟ್ಟಮೇಲೆ ಎರಡು ಅಂಗೈ ಎರಡು ಅಂಗಾಲು ಕೂಡ ಚೆನ್ನಾಗಿ ಬಿಸಿ ಬಿಸಿ ಮಾಡಿ ಇದು ಮಾಡ್ತಿ ಮಾಡಿಬಿಟ್ಟು, ಸೊ ಆಮೇಲೆ ಒಂದು ಗ್ಲಾಸ್ ಕಾಫಿ ಕೊಟ್ಬಿಟ್ಟು ಬಿಸಿ ಬಿಸಿಯಾಗಿ ಆ ಒಂದು ಕಾಫಿ ಕುಡ್ದಾದ್ಮೇಲೆ ನಾವೇನು ಮಾಡ್ತೀವಿ, ಆ ಕಂಬಳಿ ಹೊಚ್ಬಿಟ್ಟು ಮಲಗಿಸ್ಬಿಡ್ತೀವಿ ಬಾಣಂತಿನ. ಅವಾಗ ಏನಾಗುತ್ತೆ, ಬೆಚ್ಚಗೆ ಬಾಣಂತಿ ಇಷ್ಟು ಬೆವರು ಮೈಲೇ ತುಂಬ ಕೆಟ್ಟ ನೀರೆಲ್ಲ ತುಂಬಿರುತ್ತಲ್ಲ, ಅದೆಲ್ಲ ನೀಟಾಗಿ ಹೋಗುತ್ತೆ. ಸೊ ಬಾಣಂತಿಗೆ ಬೇಗನೆ ಒಂದು ರಿಲ್ಯಾಕ್ಸೇಷನ್ ಆಗುತ್ತೆ. ಮತ್ತು ಮೇನ್ ಹೇಳಬೇಕು ಅಂದರೆ ಪಾಪುಗೆ ಮೇನ್ ಪಾಪುಗೆ ಕಫ ಸೇರಲ್ಲ. ಲೇಪಕ, ಈಗ ಬಾಣಂತಿಗೆ ನಾವು ಈ ಥರ ಇದು ಮಾಡ್ತಾಯಿದ್ದೀವಲ್ವಾ, ಸೊ ಇದೇನು ಉದ್ದೇಶಕ್ಕೆ ಮಾಡೋದು?
ಮಗು ಬಾಣ್ತಿ ಶೀತ ಸೇರಬಾರ್ದು, ತುಂಬ ಚೆನ್ನಾಗಿ ಬಾಣಂತನ ಮಾಡಿದ್ರೆ ಹೊಟ್ಟೆ ಕರಗುತ್ತೆ, ಎಲ್ಲ ಇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಈ ಥರ ಹಾಕಿದ್ರೆ ಸನ್ನಿ ಏರಲ್ಲ, ಪಾಪಕ್ಕೆ ಶೀತ ಸೇರ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದನ್ನ ಮಾಡೋದು ತುಂಬ ಒಳ್ಳೆಯದು, ಹೆಲ್ತ್ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪಾಪು ಮತ್ತು ಚಿಕ್ಕ ಪಾಪು ಇಬ್ಬರು ತುಂಬ ಚೆನ್ನಾಗಿರ್ತಾರೆ.
ಚೆನ್ನಾಗಿರ್ತಾರೆ, ಹೌದು. ಅಲ್ಲ, ಯಾಕೆಂದರೆ ಒಬ್ರೊಬ್ರ ಮನೇಲೆ ಡ್ರೈಯರ್, ಇವಾಗಿನ ಫ್ಯಾಷನ್ ಏನಾಗಿದೆ, ಡ್ರೈಯರು ಡ್ರೈಯರೆಲ್ಲ ಬಾಣಂತಿಗೆ ತಲೆ ಒಣಗಿಸ್ಬಿಡ್ತಾರೆ.
ಹ್ಞೂ ನಾವು ಹಾಗೆ ಮಾಡಲ್ಲ,
ಆದರೆ ಆ ಶೀತ ಅನ್ನೋದು ಎಷ್ಟು ತುಂಬಿರುತ್ತೆ ಆ ತಲೆಲೇ ಅಂತ ಅಂದರೆ, ಆ ಬಾಣಂತಿ ನಿಜವಾಗ್ಲೂ ಎಷ್ಟು ತಲೆನೋವು ಮುಂದಕ್ಕೆ ಮೈಗ್ರೇನ್ ಬರೋದು, ತಲೆನೋವು ಬರೋದೆಲ್ಲ ಇದೇ ಕಾರಣ ಅಲ್ವಾ ಅಕ್ಕ?
ಅದಕ್ಕೋಸ್ಕರ ನಾವು ಆ ಥರ ಮಾಡಲ್ಲ.
ಹ್ಞೂ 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 ಹ್ಞೂ
ಈ ಥರ ಮಾಡಿದಷ್ಟು ನಮ್ಮ ಪಾಪು ಹೆಲ್ತಿಯಾಗಿರ್ತಾಳೆ, ಮುಂದೆ ಅವ್ರಿಗೂ ಚೆನ್ನಾಗಿರುತ್ತೆ, ಅವ್ರಿಗೂ ಗೊತ್ತಾಗುತ್ತೆ ಹೆಂಗೆ ಅಂತ.
ಹ್ಞೂ
ಕಾಲು ಕಾಲು ಆಮೇಲೆ ಫಸ್ಟ್ ಕಾಲು ಕಿವಿ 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 ಕೊಡು ಮಗನೇ, ಕಿವಿ ಕೈ. ಹಾಂ, ಸುಸ್ತಾಗುತ್ತೆ ಮಗನೇ, ಒಂದು ಐದು ನಿಮಿಷ ಕಾಲು ಹೋಗ್ಬಾರ್ದು.
ಇಲ್ಲ, ಸುಸ್ತಾಗೋದ್ರ ಜೊತೆ ಏನು ಅಂದರೆ ಅವಳಿಗೆ ಒಂಥರ ಈ ಹೊಗೆ ಎಲ್ಲ ತೊಗೊಂಡ್ರೆ ಏನೋ ಒಂಥರ ಉಸಿರಾಡೋಕೆ ಕಷ್ಟ ಅನಿಸುತ್ತೆ. ಆದರೆ ಇದೆಲ್ಲ ತುಂಬ ಒಳ್ಳೆಯದು.
ತುಂಬ ಒಳ್ಳೆಯದು, ಹೆಲ್ತ್ ಹೆಲ್ತಿಯಾಗಿರುತ್ತೆ.
ಇದೆಲ್ಲ ಒಳಗಡೆ ಹೋದಷ್ಟು ಈ ಹೊಗೆ ಒಳಗಡೆ ಹೋದ್ರೂ ಏನಾಗುತ್ತೆ ಅಂದರೆ ನೀಟಾಗಿ ಉಸಿರಾಡೋದಕ್ಕಾಗಲಿ ಮುಂದೆ ಅವ್ರಿಗೆ ಪ್ರಾಬ್ಲಮ್ ಬರಲ್ಲ.
ನಮ್ಮ ಪಾಪು ಗೊತ್ತಾಗ್ತೈತಿ. ಹ್ಞೂ
ಇವಾಗ ಸ್ವಲ್ಪ ಬಾಣಂತನದಲ್ಲಿ ಇದೆಲ್ಲ ಮಾಡಿಸ್ಕೋಬೇಕಾದ್ರೆ ಅವ್ರಿಗೆ ಹಿಂಸೆ ಅನಿಸುತ್ತೆ, ಆದರೆ ಲೈಫ್ ಲಾಂಗ್ ಅವ್ರು ಸೂಪರಾಗಿರ್ತಾರೆ.
ಮೈ ತುಂಬ ಚೆನ್ನಾಗಿ ಮಾಡಿಕೊಟ್ಟವ್ರು ನಮ್ಮ ಪುಷ್ಪ ಕೆಂಡನ ಸೂಪರ್. ಹಂಗಾಗಿ ನಮ್ಮ ಪಾಪಕ್ಕೆ ಸಖತ್ತಾಗಿದೆ ಕಾವು. ಬೇಕಾದ್ರೆ ಬನ್ನಿ ನೀವುಗಳು, ಈ ಥರ ಮಾಡ್ಕೊಡ್ತೀವಿ ನಾವು. ಯಾರಿಗೆಲ್ಲ ಇಷ್ಟ ಆಗುತ್ತೆ ನೋಡಿ, ಕಮೆಂಟ್ ಮಾಡಿ, ನಾವು ಈ ಥರ ನಿಮಗೆ ಮಾಡ್ಕೊಡ್ತೀವಿ ಬೇಕು ಅಂದರೆ.
ನೋಡ್ರಿ ನನ್ನ ನಮ್ಮ ಲೇಪಕ, ಯಾಕಂದರೆ ಅವ್ರ ಸಿಸ್ಟರು ಈ ಥರ ಲೈಫಲ್ಲಿ ಅದೆಷ್ಟು ಮಕ್ಳಿಗೆ ಸ್ನಾನ ಮಾಡಿಸಿ, ಎಷ್ಟು ಬಾಣಂತಿಗೆ ಈ ಥರ ಒಂದು ತಲೆ ಸ್ನಾನ ಮಾಡಿಸಿ ಈ ಥರ ಎಲ್ಲ ಒಂದು ಆರೈಕೆ ಮಾಡಿದ್ದಾರೆ, ಆಯಿಲ್ ಮಸಾಜ್ ಎಲ್ಲ. ಅದಕ್ಕೆ ಲೇಪಕ ಹೇಳ್ತಾ ಇದ್ದಾರೆ, ಯಾರಿಗಾರು ಬೇಕಾದ್ರೆ ಹೇಳಿ, ಬೇಕಾದ್ರೆ ಮಾಡಿಸ್ಕೊಡ್ತೀನಿ ಅಂತ. ಯಾಕಂದರೆ ಇಲ್ಲಿವರೆಗೂ ಅವಕ್ಕ ಸಾವಿರಾರು ಮಕ್ಳಿಗೆ ಸ್ನಾನ ಮಾಡಿಸಿದ್ದಾರೆ ಅನ್ನೋ ಲೆಕ್ಕನೇ ಇಲ್ಲ. ಅದಕ್ಕೋಸ್ಕರ ನನ್ನ ಮೊಮ್ಮಗ್ಳಿಗೆ ನಾನೇ ಮಾಡಿಸ್ಬೇಕು ಅಂತ ನೋಡಿ ಬಂದು ಮೊಮ್ಮಗಳಿಗೆ ಸ್ನಾನ ಮಾಡಿಸಿ, ಬಾಣಂತಿ ಮತ್ತು ಸೊಸೆಗೆ ಸ್ನಾನ ಮಾಡಿಸಿ ಅವರೇ ಒಂದು ಆರೈಕೆ ಕೂಡ ಮಾಡ್ತಾ ಇದ್ದಾರೆ. ಎಷ್ಟು ದೊಡ್ಡ ಮನ್ಸಲ್ವಾ ಅವ್ರದ್ದು. ನೋಡಿ ಈ ಥರ ಬುಟ್ಟಿನ ಹಾಕ್ಬಿಟ್ಟು ಸೊ ಬಾಣಂತಿನ ಈ ಥರ ಕೆಳಗಡೆ ಏನಾದ್ರು ಒಂದು ಬೆಡ್ಶೀಟ್ ಹಾಕ್ಬಿಟ್ಟು ಮಲಗಿಸ್ಬೇಕು. ಮಲಗಿಸ್ಬಿಟ್ಟು ನೋಡಿ ಕೂದಲನ್ನೆಲ್ಲ ಹಿಂಗೆ ಹರಡಬೇಕು. ಹರಡ್ಬಿಟ್ಟು ಬಿಟ್ಟಾಗ ಅದು ನೀಟಾಗೆ ಡ್ರೈ ಆಗುತ್ತೆ. ಸೊ ಇಲ್ಲಿ ಇಲ್ಲಿ ಕ ಇಲ್ಲಿ ನೋಡಿ ಇಲ್ಲೆಲ್ಲ ಬಂದು ತಂಡಿರುತ್ತೆ ನೋಡಿ, ಇದೆಲ್ಲ ನೀಟಾಗಿ ಬಿಸಿಲೇ ಡ್ರೈ ಆಗುತ್ತೆ. ನಿಜವಾಗ್ಲೂ ಈ ಶನಿನೇ ಸೇರಲ್ಲ. ಯಾಕೆಂದರೆ ಬಾಣಂತಿಯರು ನೋಡಬೇಕು, ಈ ಬಾಣಂತನ ಮುಗಿದ್ಮೇಲೆ ಹುಚ್ಚಿ ಥರ ಆಡೋದು, ಕಿರ್ಚೋದು, ಕೋಪ ಮಾಡ್ಕೊಳ್ಳೋದೆಲ್ಲ ಮಾಡ್ತಾರೆ. ಏನಕ್ಕೆ ಹೇಳ್ರಿ, ಈ ಟೈಮಲ್ಲೆಲ್ಲ ಈ ಥರ ಯಾವತ್ತು ಕೂದಲ ಬಿಟ್ಬಿಟ್ಟು ನಾವು ಸ್ನಾನ ಮಾಡಿಸ್ದೆ ಮತ್ತು ಈ ಥರ ಒಂದು ಒಣಗಿಸ್ದೇ ಇದ್ರೇ ಪ್ರಾಬ್ಲಮ್ ಆಗೋದು. ಹಾಗಾಗಿ ಬಾಣಂತಿಗೆ ಇದು ಇಂಪಾರ್ಟೆಂಟ್ ಬೇಕೇ ಬೇಕು. ಇವಾಗ ಮಕ್ಕಳು ಕೂಡ ಹೇಳ್ತಾರೆ ಸಾಂಬ್ರಾಣಿ ಹೊಗೆಲ್ಲ ಹಾಕಬಾರ್ದು ಅಂತ. ಆದರೆ ನಾನೊಂದು ಮೂರು ತಿಂಗಳಂತೂ ಹಾಕೇ ಹಾಕ್ತೀವಿ. ಡಾಕ್ಟ್ರು ಮಾತನ್ನ ಕೇಳಲ್ಲ. ಯಾಕೆ ಅಂತಂದರೆ ಮಗುಗೆ ಬಂದು ತುಂಬ ತಲೆಗೆ ಸ್ನಾನ ಮಾಡಿಸಿದಾಗ ಮಗುಗೂ ಸೇಮ್ ಈ ಥರ ಕಫ ಆಗೇ ಆಗುತ್ತೆ. ಸೊ ಸಾಂಬ್ರಾಣಿ ಹೊಗೆ ಅಂತ ಅಂದಾಗ ನಾವು ಮಾಮೂಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಹೊಗೆ ಹಾಕಿದಾಗ, ಸಾಂಬ್ರಾಣಿ ಹಾಕಲ್ಲ, ಮಗುಗೆ ಕೆಂಡದ ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಬಿಟ್ಟು ಹೊಗೆ ಹಾಕಿದಾಗ ನೀಟಾಗಿ ಮಗು ತಲೆನೂ ಹಾರುತ್ತೆ. ಮಗುನೂ ಸ್ವಲ್ಪ ಬಿಸಿ ಮಾಡಬೇಕು, ಯಾಕೆಂದರೆ ಇವಾಗೆಲ್ಲ ಬಿಸಿಲಿರಲ್ಲ. ನಾವು ಹೋಗ್ಬಿಟ್ಟು ಮಗುಗೆ ಬಿಸಿಲು ತೋರ್ಸೋದಕ್ಕೆ ಸ್ವಲ್ಪ ಈ ಕೆಂಡ ಹಾಕಿ ಸ್ವಲ್ಪ ಬಿಸಿ ಮಾಡಿದಾಗ ಮೈ ಮಗುಗೆ ಮೈ ಗಟ್ಟಿ ಆಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ.
ಎತ್ತಮ್ಮ ಸಾಕು.
ಬಿಸಿ ಆಗಿ ಬಿಸಿ ಬಿಸಿ ಬಿಸಿ. ನೋಡಿದ್ರಲ್ಲ ನಮ್ಮ ಒಂದು ಬಾಣಂತಿ ಆರೈಕೆ. ಇನ್ನೂ ಹೆಚ್ಚಿನ ವೀಡಿಯೋ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ.